ತುಳುನಾಡಿನಲ್ಲಿ daivaradane ಗೆ ಅತ್ಯಂತ ಮಹತ್ವವಿದ್ದು, ತುಳುನಾಡಿನ ಎಲ್ಲ ಜಾತಿ ಪಂಗಡಗಳ ಜನರ ಮೂಲ ಮನೆಗಳಲ್ಲಿ ಒಂದಲ್ಲ ಒಂದು ದೈವಕ್ಕೆ ಆರಾಧನೆ ನಡೆದೇ ನಡೆಯುತ್ತೆ. ಈ ದೈವಗಳ ನೇಮೋತ್ಸವದ ಸಂದರ್ಭದಲ್ಲಿ 16 ಕಟ್ಟುಪಾಡುಗಳನ್ನು ಯಾವುದೇ ಚ್ಯುತಿ ಬರದಂತೆ ಪಾಲಿಸಿಕೊಂಡು ಬರಲಾಗುತ್ತದೆ. ಈ ಕಟ್ಟುಪಾಡುಗಳಲ್ಲಿ ದೈವಗಳಿಗೆ ಗಗ್ಗರ ಕಟ್ಟುವುದು ಕೂಡ ಒಂದು.
ದೈವ ನರ್ತಕ ತನ್ನ ವೇಷಭೂಷಣಗಳನ್ನ ತೊಡುವುದರಿಂದ ಹಿಡಿದು ದೈವವು ಭಕ್ತರಿಗೆ ಅಭಯ ನೀಡಿ ದೈವಗಳ ನೇಮೋತ್ಸವ ಮುಗಿಯುವ ತನಕ ಈ 16 ಕಟ್ಟುಪಾಡುಗಳನ್ನ ಚಾಚೂ ತಪ್ಪದೆ ಪಾಲಿಸಲಾಗುತ್ತದೆ. ಇಂತಹ ಕಟ್ಟುಪಾಡುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ದೈವಗಳು ಗಗ್ಗರ ಕಟ್ಟುವುದು. ಗಗ್ಗರ ಎನ್ನುವುದು ದೈವಗಳ ಆಭರಣಗಳ ಒಂದು ಭಾಗವಾಗಿದ್ದು, ದೈವಗಳ ನರ್ತಕರು ಮಾತ್ರವೇ ಇದನ್ನ ಧರಿಸಬೇಕು ಎನ್ನುವ ನಿಯಮವಿದೆ. ಇತ್ತೀಚಿನ ದಿನಗಳಲ್ಲಿ ಸಿನಿಮಾ, ನಾಟಕಗಳಲ್ಲಿ ದೈವಗಳ ಪಾತ್ರಗಳನ್ನ ಪರಿಚಯಿಸಲಾಗ್ತಾ ಇದೆಯಾದ್ರೂ ಆ ಪಾತ್ರಗಳನ್ನ ಮಾಡುವ ಕಲಾವಿದ ಯಾವುದೇ ಕಾರಣಕ್ಕೂ ಗಗ್ಗರವನ್ನ ಕಟ್ಟುವುದಿಲ್ಲ. ಅಷ್ಟೊಂದು ಪವಿತ್ರ ಸ್ಥಾನಮಾನ ದೈವಗಳ ಗಗ್ಗರಕ್ಕಿವೆ.
ಗಗ್ಗರ ಅನ್ನುವಂಥದ್ದು ಬಹಳ ವಿಶೇಷವಾದ ಒಂದು ಆಭರಣ ನಾವು ದೈವಕ್ಕೆ ತೊಡಿಸುವಂಥದ್ದು. ಇದು ನಾವೇನು 16 ಕಟ್ಲೆಗಳನ್ನು ಅಂತ ಕರಿತೇವೆ. ಆ 16 ಕಟ್ಲೆಗಳಲ್ಲಿ ಗಗ್ಗರ ದೆಚ್ಚಿ ಅನ್ನುವಂಥದ್ದು, ಅಂದರೆ ಗಗ್ಗರ ಇಡುವಂಥದ್ದು ಒಂದು ಬಹಳ ಮುಖ್ಯವಾದ್ದು ಮತ್ತು ಪ್ರಾಮುಖ್ಯವಾದಂತಹ ಒಂದು ಕಟ್ಟುಕಟ್ಲೆ ಇರುವಂಥದ್ದು. ಆ ಗಗ್ಗರ ಕಟ್ಟದೆ ಬೇರೆ ಯಾವುದೇ ವ್ಯವಸ್ಥೆಗಳಾಗಲ್ಲ. ಒಂದು ದೈವ ಅಂತ ಅಂದ ಮೇಲೆ ಆ ದೈವಕ್ಕೆ ಗಗ್ಗರವನ್ನು ಕಟ್ಟಲೇಬೇಕಾಗತ್ತೆ. ಆ ಗಗ್ಗರಕ್ಕೂ ಕೂಡ ಹಾಗೆ, ನಾವು ಕಟ್ಟುವವರು ಕೂಡ ಹಾಗೆ ಆ ಗಗ್ಗರವನ್ನು ಅಷ್ಟೇ ಜಾಗರೂಕತೆಯಿಂದ ತೆಗೆದು ಬಂದು ಬಂದು ಮತ್ತೆ ಏನು ನಾವು daivaradane ಯ ಕಟ್ಟುಕಟ್ಲೆ ಅಥವಾ ತಿಂಗಳುಗಟ್ಟಲೆ ಏನು ಮುಗೀತದ, ತದನಂತರ ನಾವು ಮನೆಯಲ್ಲಿ ಅಂದರೆ ಮಳೆಗಾಲದ ಕಾಲದಲ್ಲಿ ಅದನ್ನು ಬಹಳ ಜೋಪಾನವಾಗಿ ನಾವು ನಂಬುವಂಥ ಪಂಜುರ್ಲಿ ಅಥವಾ ನಮ್ಮ ಧರ್ಮದೈವ ಏನಿದೆ ಅವರ ಮಂಚವನ್ನು ಕೆಳಗಡೆ ಇಟ್ಟು ನಾವು ಅದನ್ನು ಆರಾಧಿಸಿಕೊಂಡು ಬರುವಂಥದ್ದು. ಒಂದು ಪೂಜನೀಯ ಸ್ಥಳದಲ್ಲಿ ಒಂದು ಸ್ಥಾನದಲ್ಲಿ ಕೂರುವಂಥದ್ದು ಗಗ್ಗರ. ಗಗ್ಗರ ಕಟ್ಟಿದ್ರೆ ಅದಕ್ಕೆ ದೈವ ಅಂತ ನಾವು ಕರೆಯುವಂಥದ್ದು. ದೈವ ಅಂತ ಬರಬೇಕು ಅಂತಂದ್ರೆ ಅದಕ್ಕೆ ಖಂಡಿತವಾಗ್ಲೂ ಅದಕ್ಕೆ ಗಗ್ಗರ ಕಟ್ಟಬೇಕು. ಗಗ್ಗರದ ಬೂಲಿ ಅಥವಾ ಗಗ್ಗರ ಅನ್ನುವಂಥದ್ದು ಒಂದು ಬಹಳವಾದ ಘಟ್ಟ ಮತ್ತು ಒಂದು ಕಟ್ಟುಕಟ್ಲೆ ಅಂತ ನಾವು ನಮ್ಮ daivaradane ಯ 16 ಕಟ್ಲೆಗಳಲ್ಲಿ ನಾವು ಕರೆಯುವಂಥದ್ದು.
ಗೆಜ್ಜೆಯಂತೆ ಶಬ್ದ ತರುವ ಈ ಗಗ್ಗರಗಳು ತಾಮ್ರದಿಂದ ತಯಾರಿಸಲಾಗುತ್ತದೆ. ದೈವಗಳ ನೇಮೋತ್ಸವದ ಪ್ರಥಮ ಹಂತವಾಗಿ ದೈವಕ್ಕೆ ಎಣ್ಣೆ ಬೂಳ್ಯ ಕೊಡಲಾಗುತ್ತದೆ. ಆ ಬಳಿಕ ನರ್ತಕ ಆಯಾಯ ದೈವಗಳಿಗೆ ಬೇಕಾದ ರೀತಿಯಲ್ಲಿ ವೇಷ ಹಾಕಿದ ಬಳಿಕ ಈ ಗಗ್ಗರವನ್ನ ಕಟ್ಟುತ್ತಾನೆ. ಗಗ್ಗರ ಕಟ್ಟಿದ ಬಳಿಕ ಆ ವ್ಯಕ್ತಿ ದೈವವಾಗುತ್ತಾನೆ. ಆ ಬಳಿಕ ಆತನ ಎಲ್ಲಾ ನುಡಿಗಳು ದೈವದ ನುಡಿಗಳಾಗುತ್ತದೆ ಎನ್ನುವುದು ತುಳುವರ ನಂಬಿಕೆ.
ದೈವಕ್ಕೆ ಯಾವುದೇ ಎಣ್ಣೆ ಬೂಲಿ ಆದ ನಂತರ ಆ ವ್ಯಕ್ತಿ ಶುದ್ಧವಾಗಿರ್ತಾನೆ. ಅಂದ್ರೆ ಆತನ ಎಲ್ಲ ಕಟ್ಟುಕಟ್ಲೆಗಳೇನಿದಾವೆ ಅವೆಲ್ಲ ಮುಗಿಸಿಕೊಂಡು ಬಂದ ನಂತರ, ದೈವಕ್ಕೆ ಬಣ್ಣ ಹಚ್ಚಿದ ನಂತರ, ಆ ದೈವದ ಪ್ರಾರಂಭದ ಕಟ್ಟುಕಟ್ಲೆಗಳೇನಿದಾವೆ ಅದು ಪ್ರಾರಂಭ ಆದ ತಕ್ಷಣದ ನಂತರ ನಾವು ಅವರನ್ನು ದೈವ ಅಂತಲೇ ಕರೆಯುವಂಥದ್ದು. ಅಲ್ಲಿ ಆ ದೈವ ಅಲ್ಲಿ ಯಾವ ಕಟ್ಟಿದ ವ್ಯಕ್ತಿ ಮಾತನಾಡುವುದಲ್ಲ, ಅಲ್ಲಿ ಆ ದೈವ ಮಾತನಾಡುವುದಂತೇಳಿ ಇಲ್ಲಿಯ ತುಳುವರ ಒಂದು ನಂಬಳಿಗೆ ಆಗಿದೆ, ನಂಬಿಕೆಯಾಗಿದೆ. ಆ ನಂಬಿಕೆ ಪ್ರಕಾರ ದೈವದ ಆ ಒಂದು ಕಟ್ಟುಕಟ್ಲೆಗಳೇನಿದಾವೆ 16 ಕಟ್ಲೆಗಳಲ್ಲಿ, ಅವುಗಳಲ್ಲಿ ಆ ದೈವ ಏನು ನುಡಿ ನುಡಿತದ ಅಲ್ಲಿ ಅದು ಖಂಡಿತವಾಗ್ಲೂ ಆಗಿದೆ ಕೂಡ. ಅಂಥದ್ದು ಅನೇಕ ಸಾಕ್ಷ್ಯಗಳು ನಮ್ಮ ತುಳುನಾಡಿನಾದ್ಯಂತ ಸಿಗುವಂಥದ್ದು ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಆ ಗಗ್ಗರ ಕಟ್ಟಿ nema ನಡೆಯುವಂತಹ ಸಂದರ್ಭದಲ್ಲಿ ಆ ದೈವ ಏನು ನುಡಿತದ ಆ ನುಡಿಯ ಮೇಲೆ ಪ್ರತಿಯೊಬ್ಬ ತುಳುವರಿಗೆ ತನ್ನ ಜಾತಿ ಸಮುದಾಯಗಳನ್ನು ಬಿಟ್ಟು ತಾವೆಲ್ಲರೂ ದೈವದ ಮುಂದೆ ಶರಣಾಗಿದ್ದೇವೆ ಅನ್ನುವಂಥ ಒಂದು ಭಾವನೆ ಬಂದು ಆ ದೈವ ನುಡಿದಂತೆ ನಡೆಯುವುದು ತುಳುವರ ಒಂದು ಮೂಲ ನಂಬಿಕೆಯಾಗಿ ಬಂದಿರುವಂಥದ್ದು ಇಲ್ಲಿವರೆಗೆ.
ಗಗ್ಗರಕ್ಕೆ ಎಷ್ಟು ಮಹತ್ವ ಇದೆ ಅಂದ್ರೆ, ಕೆಲವು ಕಡೆಗಳಲ್ಲಿ ದೈವಗಳ ನೇಮೋತ್ಸವ ಅನ್ನೋದರ ಬದಲು ದೈವಗಳ ಗಗ್ಗರ ಸೇವೆ ಎಂದು ಸಂಬೋಧಿಸಲಾಗುತ್ತದೆ. ಗಗ್ಗರ ಕಟ್ಟಿದ ಬಳಿಕ ದೈವದ ವೇಷ ಹಾಕಿರುವ ವ್ಯಕ್ತಿ ದೈವದಂತೆ ಬದಲಾಗುತ್ತಾನೆ ಮತ್ತು ಆತ ನುಡಿಯುವ ಒಂದೊಂದು ನುಡಿಗಳು ದೈವದ ನುಡಿಗಳೇ ಆಗುತ್ತೆ. ದೈವ ಭಕ್ತರು ಯಾವುದೇ ಕಾರಣಕ್ಕೂ ಈ ದೈವದ ನುಡಿಯನ್ನ ಮೀರಿ ಹೋಗುವುದಿಲ್ಲ. ದೈವ ನುಡಿದಂತೆ ನಡೆದ ನೂರಾರು ಘಟನೆಗಳು, ಸಾಕಷ್ಟು ಉದಾಹರಣೆಗಳು ತುಳುನಾಡಿನಲ್ಲಿದೆ. ಅನೀಶ್ ಪುತ್ತೂರು, abhimatha TV, Mangaluru.